ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಪ್ರೀವಿಯಸ್ ವಿಡಿಯೋ ನಾನು ಹೊರನಾಡು ಮತ್ತು Dharmasthala ಕ್ಕೆ ಹೋಗಿದ್ನಲ್ಲ, ಆ ವಿಡಿಯೋ ಇನ್ನೂ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ಕೂಡ ನೋಡಿ. ನಾವಿವಾಗ Dharmasthala ಮತ್ತು ಸೌತಡ್ಕ ಎಲ್ಲ ಮುಗಿಸ್ಕೊಂಡು ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಸೊ ಕುಕ್ಕೆಗೆ ಹೋಗ್ಬೇಕಾದ್ರೆ ನಿಮಗೆ ಗೊತ್ತಿರೋಂಗೆ ಇತ್ತೀಚೆಗೆ ಅಂದರೆ ಅದೇ ಒಂದು ವರ್ಷ 2 ವರ್ಷದಿಂದ ಈ ಟ್ರೆಂಡಿಂಗ್ ಆಗಿದೆ. ಏನಪ್ಪ ಅಂತ ಹೇಳಿದ್ರೆ Fuljar Soda ಮತ್ತು ಏನೋ ಮಡ್ಕ ಸೋಡಾ ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಟ್ರೈ ಮಾಡಬೇಕಂತ ಅನ್ನಿಸ್ತು, ಸರಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಂಗೆ ಒಂದು ಎರಡನೇ ಶಾಪ್ ಅನಿಸುತ್ತೆ, ಅಲ್ಲಿ ಸ್ಟಾಪ್ ಮಾಡಿದ್ವಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ Fuljar Soda ತೊಗೊಂಡ್ವಿ. ಅದೇ ಹಿಂಗೆ ಸೋಡಾ ಅದರೊಳಗಡೆ ಹಿಂಗೆ ಹಾಕಿದ ತಕ್ಷಣ ಫುಲ್ಲು ಉಕ್ಕಿ ಬರುತ್ತಲ್ಲ, ಅದೇನೋ ಎಲ್ಲ ಜನ ಕುಡಿದು ಫುಲ್ ಟ್ರೆಂಡಿಂಗ್ ಆಗಿತ್ತು ಸ್ವಲ್ಪ ದಿನ ಇನ್ಸ್ಟಾಗ್ರಾಮಲ್ಲೆಲ್ಲ. ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಏನೇನೋ ಮಿಕ್ಸ್ ಮಾಡ್ತಾಯಿದ್ರು ಅದಕ್ಕೆ, ಏನೋ ಕೋಕಮ್ಮು ಮತ್ತು ಚಿಯಾ ಸೀಡ್ಸು ಮತ್ತು ಏನೋ ಸ್ವಲ್ಪ ಮಸಾಲ ಅದು ಇದು ಎಲ್ಲ ಆ್ಯಡ್ ಮಾಡಿದ್ರು.
ತಕ್ಷಣ ಕುಡಿಬೇಕು. ಕುಡಿ ಕುಡಿ.
ಸೊ ನಾನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕುಡಿದೆ. ನನಗಂತೂ ಕುಡಿದ ತಕ್ಷಣ ತುಂಬಾ ಇಷ್ಟ ಆಯಿತು, ಒಂಥರ ಡಿಫ್ರೆಂಟಾಗಿ ಏನೋ ಚೆನ್ನಾಗಿತ್ತಪ್ಪ. ಅಲ್ಲಿ ಹೆಜ್ಜೆಜ್ಜೆಗೂ ಈ ಥರ ನಿಮಗೆ ಶಾಪ್ಗಳು ಸಿಗ್ತಾ ಹೋಗ್ತವೆ. ಬಟ್ ಏನಂತ ಹೇಳಿದ್ರೆ ಎಲ್ಲ ಕಡೆ ಹೆಂಗಿರುತ್ತೆ ನನಗೆ ಗೊತ್ತಿಲ್ಲ. ಬಟ್ ನಾವು ನಿಲ್ಸಿದ್ದು ಎರಡನೇ ಶಾಪಲ್ಲಿ. ಈ ಅಂಕಲ್ನ ಬೇಕಾದರೆ ನೋಡ್ಕೊಳ್ಳಿ, ಇಲ್ಲಂತೂ ತುಂಬಾ ಚೆನ್ನಾಗಿ ಮಾಡಿದರು. ಸೊ ನೀವೇನಾದರೂ ಆಲ್ರೆಡಿ ಕುಡ್ದಿದ್ರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇಲ್ಲ ನೀವು ಕುಡ್ದಿಲ್ಲ ಅಂತ ಹೇಳಿದ್ರೆ ಈ ದಾರಿನಲ್ಲಿ ಹೋಗ್ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು.
ಚಿಲ್ಲಿ ಹಾಕ್ತೀರಾ?
ಹ್ಞೂ, ಅದು ಖಾರ ಇರಲ್ಲ. ಅದು ಪ್ಲೇನಾ? ಒಂಜಿ ಪ್ಲೇಟ್ ಪ್ಲೇನ್ ಪೈನಾಪಲ್.
ನಾವಿಲ್ಲಿ ಫಸ್ಟ್ Fuljar Sodaನ ಫಸ್ಟು ಒಂದು ತೊಗೊಂಡ್ವಿ, ಹೆಂಗಿರುತ್ತೆ ನೋಡೋಣ ಆಮೇಲೆ ತೊಗೊಳೋಣ ಅಂತ. ಆಮೇಲೆ ಆ ಅಂಕಲ್ ಹೇಳಿದ್ರು ಮಡ್ಕ ಸೋಡಾನು ಇರುತ್ತೆ, ಡಿಫ್ರೆಂಟಾಗಿರುತ್ತೆ, ಅದನ್ನು ಕೂಡ ಟ್ರೈ ಮಾಡಿ ಅಂತ.
ಆಯ್ತಾ?
ಹಾ ಹಾ.
ಸರಿ ಅದನ್ನು ಒಂದು ಟ್ರೈ ಮಾಡೇ ಬಿಡೋಣ ಅಂತ ತೊಗೊಂಡ್ವಿ.
ಕುಡಿ ಕುಡಿ ಕುಡಿ.
ಸಂಜೆ ನನಗೆ ಕುಡಿ ಅಂತಿದ್ದ, ನಾನಿಲ್ಲ ಇಲ್ಲ ಬೇಡ ನೀನು ಟ್ರೈ ಮಾಡು ಅಂತ ಹೇಳಿದೆ. ಬಟ್ ಈ ಥರ ಆಗ್ತಾರೆ ಅಂತ ಗೊತ್ತಿರಲಿಲ್ಲ ನನಗಂತೂ.
ಫಾಸ್ಟ್.
ಫುಲ್ಲು ನಗು ಬರ್ತಾಯಿತ್ತು ನೋಡಿ. ಸಂಜೆ ಕೇಳೋಣ ಇರಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ.
ಹೆಂಗಿದೆ? ಖಾರನಾ? ಅದೇ ಚಿಲ್ಲಿ ಹಾಕಿದ್ರು ಅದಕ್ಕೆ ಸ್ವಲ್ಪ ಘಾಟು. ಸೋಡಾ ಇಲ್ಲ, cheeku ಘಾಟು ಬರ್ತಾ ಇದೆ.
ಕುಡಿದೆ.
ಚೆನ್ನಾಗಿದೆ, ಸ್ವಲ್ಪ ಖಾರ ಅಲ್ಲ. ಹಾಕುವಾಗ ಹೆಂಗಿತ್ತು ಮತ್ತೆ? ಬಿಡು, ಅದು ಚೈನ್ ಬಿಡು.
ನಾನು ಕೂಡ ಸ್ವಲ್ಪ ಕುಡಿದು ನೋಡಿದೆ, ತುಂಬಾ ಇಷ್ಟ ಆಯಿತು. ಇದು ಡಿಫ್ರೆಂಟಾಗಿತ್ತು, ಸ್ವಲ್ಪ ಖಾರ ಅಂತ ಅನಿಸುತ್ತೆ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ ಒಂದ್ಸಲ.
ಅಷ್ಟೊಂದು ಖಾರ ಇಲ್ಲ, ನಿಮಗೆ ಖಾರ ಹೊಡಿತಾ ಸ್ಟಾರ್ಟಿಂಗ್ ಹಾಕ್ದಾಗ? ಮುಟ್ಬಾರ್ದಮ್ಮ, ಅಮ್ಮ ಖಾರ.
ಹ್ಞೂ, ಚೆನ್ನಾಗಿದೆ.
ಸ್ವೀಟ್ ಇದೆ,
ಖುಷಿ ಪಡಿ, ನೀ ಮುಟ್ಬಾರ್ದಮ್ಮ.
ಚೆನ್ನಾಗಿದೆ, ತಿನ್ನು.
Cheeku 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 ಹೋಯ್.
ಅಪ್ಪ ಡ್ಯಾನ್ಸ್ ಮಾಡೋದು. ಹ್ಮ್ ಹ್ಮ್
ಅಲ್ಲಿ ಸ್ವಲ್ಪ ಸೋಡಾ ಎಲ್ಲ ಕುಡಿದು, ಹಣ್ಣುಗಳೆಲ್ಲ ತಿಂದು, ಪೈನಾಪಲ್ಲು ಮತ್ತು ಚುರುಮುರಿ ಅದೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಸರಿ ಕುಕ್ಕೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ನಾವು ಇವತ್ತೇನು ದರ್ಶನಕ್ಕೆ ಹೋಗ್ತಾ ಇಲ್ಲ, ಜಸ್ಟ್ ಹೋಗ್ಬಿಟ್ಟು ರೂಮಲ್ಲಿ ಸ್ಟೇ ಮಾಡ್ತಿದ್ದೀವಿ. ಸೊ ರೂಮ್ ಹೆಂಗಿದೆ, ಏನು ಕತೆ ಅದೆಲ್ಲ ನಿಮಗೆ ಪ್ರೈಸ್ ಎಷ್ಟು ಡೀಟೇಲ್ಸ್ ತೋರಿಸ್ತೀನಿ ಬನ್ನಿ.
ಸೊ ಕುಕ್ಕೆನಲ್ಲಿ ಫೈನಲಿ ಬಂದು ರೂಮ್ ಮಾಡಿದ್ವಿ. ಇದು ಯಾವುದಂತ ಹೇಳಿದ್ರೆ ಅನಘ ವಸತಿ ಗೃಹ ಅಂತ ಇದೆ ಅಲ್ವಾ, ಅಲ್ಲಿ ಸಿಕ್ತು ನೋಡಿ. ಈ ಥರ ಇದೆ ದೊಡ್ಡ ರೂಮು. ಸೊ ಒಂದು ದೊಡ್ಡ ಕಾಟ್ ಹಾಕಿದ್ದಾರೆ, ಮತ್ತು ಎರಡು ಫ್ಯಾನ್ ಇದೆ ಸದ್ಯ. ದೊಡ್ಡ ವಾರ್ಡ್ರೋಬ್ ಇದೆ, ವಾಶ್ರೂಮ್ ಕೂಡ ಇದೆ ಇಲ್ಲಿ, ವೆಸ್ಟರ್ನ್ ಟಾಯ್ಲೆಟು. ಚೆನ್ನಾಗಿದೆ ರೂಮ್ ಅಂತ ಅನ್ನಿಸ್ತು ನನಗೇನೋ ನೋಡಿ. ಇದು ಪ್ರೈಸ್ ಎಷ್ಟಂತ ಹೇಳಿದ್ರೆ 840, ಅಂದರೆ ಅಡ್ವಾನ್ಸು ಸೇರಿ ಲೈಕ್ 1600 ರುಪೀಸ್ ತೊಗೊತಾರೆ. ಆಮೇಲೆ ಹೋಗ್ಬೇಕಾದ್ರೆ 800 ರೂಪಾಯಿ ವಾಪಸ್ ಕೊಡ್ತಾರಂತೆ. ಇದರಲ್ಲೇ AC ಕೂಡ ಇದೆ, AC ಬೇಕಂತ ಹೇಳಿದ್ರೆ ಅದು ಏನೋ 1600 ರೂಪಾಯಿ ಆಗುತ್ತಂತೆ. ನಾವು ಸಾಕು ಅಂತ ಹೇಳ್ಬಿಟ್ಟು ಇದನ್ನ ತೊಗೊಂಡ್ವಿ. ನೋಡಿ, ಎರಡು ಫ್ಯಾನ್ ಇದೆ, ಜೋರಾಗಿ ಗಾಳಿ ಬರ್ತಾ ಇದೆ. ಸಾಕು, ನೈಟ್ ಆದಮೇಲೆ ಆರಾಮಾಗಿ ತಂಪಾಗ್ಬಿಡುತ್ತೆ ಸ್ವಲ್ಪ ಹೊತ್ತು ಅಷ್ಟೇ. ಇಲ್ಲಿ ಬಂದರೆ ಅನಘ ವಸತಿ ಗೃಹಕ್ಕೆ ಬನ್ನಿ, ಅಲ್ಲಿ ನಿಮಗೆ 800 ರೂಪಾಯಿಗೆ ಈ ಥರ ಚೆನ್ನಾಗಿರೋ ರೂಮ್ ಸಿಗುತ್ತೆ. ಸೊ ನೆಕ್ಸ್ಟು ನಾವು ಸ್ವಲ್ಪ ಈವ್ನಿಂಗ್ ಹೊರಗಡೆ ಹೋಗಬೇಕು, ಆಮೇಲೆ ಸಿಗ್ತೀನಿ.
ಸೊ ಈವ್ನಿಂಗ್ ಹಂಗೆ ಸುಮ್ಮನೆ ದೇವಸ್ಥಾನ ಹತ್ರ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಅಲ್ಲಿ ತೇರೆಲ್ಲ ನಡೀತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಆನೆ ಎಲ್ಲ ಬಂದಿತ್ತು.
cheeku ಅಂತ ಫಸ್ಟ್ ಟೈಮ್ ಆನೆ ನೋಡಿದ್ದು, ಅವನಂತೂ ನೋಡ್ತಾನೆ ಇದ್ದ, ಏನಿದು ಹಿಂಗಿದೆಯಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ತುಂಬಾ ಜನ ಸೇರಿದ್ರು, ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನಾವು ಅಂದ್ಕೊಂಡ್ವಿ ಏನಪ್ಪ ಇಷ್ಟೊಂದು ರಶ್ ಇದೆ ಬೆಳಗ್ಗೆ ದರ್ಶನ ಹೆಂಗಾಗುತ್ತೆ ಅಂತ ಅಂದ್ಕೊಂಡು. ಬಟ್ ಕೆಲವರೆಲ್ಲ ವಾಪಸ್ ಹೋಗೋರೆಲ್ಲ ಅಲ್ಲೇ ವೆಯ್ಟ್ ಮಾಡ್ತಿದ್ರು. ಅಂದರೆ ಅದೇ 9:30 10 ಗಂಟೆಗೆ ಬಸ್ ಇರುತ್ತಲ್ಲ, ಅವರೆಲ್ಲ ಹೋಗೋದಕ್ಕೆ ವೆಯ್ಟ್ ಮಾಡ್ತಿದ್ರು. ಬಟ್ ಹೆಂಗಾದ್ರೂ ಆಗಲಿ ನಮ್ಮ ಸೇಫ್ಟಿಗೆ ಬೆಳಗ್ಗೆ ಬೇಗ ಇದು ಫಸ್ಟ್ ದರ್ಶನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಆದ್ವಿ. ಮತ್ತು ಆನೆ ಹತ್ರ ಆಶೀರ್ವಾದ ಮಾಡಿಸ್ಬೇಕು ಚೀಕುಗೆ ಅಂತೇಳಿ ತುಂಬಾ ಟ್ರೈ ಮಾಡ್ತಿದ್ದೆ. ಬಟ್ ಏನಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದಿದ್ದರಿಂದ ಪೂಜೆ ಎಲ್ಲ ನಡೀತಿತ್ತಲ್ಲ, ಹಂಗಾಗಿ ಯಾರನ್ನೂ ಬಿಡ್ತಾ ಇರಲಿಲ್ಲ.
ಏ ಈ ಕಡೆ ಬರ್ರಿ ಆನೆ.
ಫಸ್ಟು ಆ ರಥದಲ್ಲಿ ದೇವ್ರನ್ನ ಕೂರಿಸಿರ್ತಾರಲ್ಲ, ಅಲ್ಲಿ ಆನೆನ 3 ರೌಂಡ್ ಪ್ರದಕ್ಷಿಣೆ ಹಾಕ್ಸ್ಬಿಟ್ಟು ಆಮೇಲೆ ಅಲ್ಲಿಂದ ಒಂದು ರೌಂಡು ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ ಆ ತೇರನ್ನ ಎಳ್ಕೊಂಡು. ಆ ಕಡೆ ಲೈಕ್ ಬಸ್ಸೆಲ್ಲ ನಾವು ಪ್ರೈವೇಟ್ ವೆಹಿಕಲ್ಸ್ ಎಲ್ಲ ಬರುತ್ತಲ್ಲ ಆ ಡೆಡ್ ಎಂಡು, ಅಲ್ಲಿವರೆಗೂ ಹೋಗ್ಬಿಟ್ಟು ಆಮೇಲೆ ವಾಪಸ್ ಹಂಗೆ ತಿರ್ಗಿಸ್ಕೊಂಬರ್ತಾರೆ. ಆವಾಗ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು, ಸೊ that ಯಾರಾದರೂ ಆಶೀರ್ವಾದ ತಗೊಳ್ಳೋರಿದ್ರೆ ತಗೋಬೋದಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ಚೀಕುಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದು ಹೆಂಗೆ ಅಂತ ಹೇಳಿದ್ರೆ ಆನೆ ಅವರು ಒಂಥರ ಬುದ್ಧಿ ಕಲಿಸ್ಬಿಟ್ಟಿದ್ದಾರೆ, ಕಾಸು ಕೊಟ್ಟರೆ ಮಾತ್ರ ಆಶೀರ್ವಾದ ಮಾಡೋದು, ಆ ಥರ ಮಾಡುತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಕಾಸು ಕೊಟ್ಬಿಟ್ಟು ಹಂಗೆ ಆಶೀರ್ವಾದ ಮಾಡಿಸ್ಕೊಂಡು ಬಂದೆ. ಚೀಕು ಹೊತ್ತು ಏನು ಹೆದ್ರ್ಕೊಂಡಿಲ್ಲ, ಅವ್ನು ಅಳ್ತಾ ಇರಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದ. ಅವ್ನಿಗೇನಂತ ಹೇಳಿದ್ರೆ ಏನಿದು ಇಷ್ಟು ದೊಡ್ಡದು ಹಿಂಗಿದೆಯಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು ಅನ್ನೋ ಥರ. ಸೊ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಸೊ ದೇವಸ್ಥಾನ ಹತ್ರ ಮುಗಿಸ್ಕೊಂಡು ಹಂಗೆ ಬಸ್ ಸ್ಟಾಪ್ ಹತ್ರ ಹೋಗೋಣ, ಚೀಕು ಹಂಗೆ ಬಾಳೆಹಣ್ಣು ತೊಗೋಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದೇ ಒಂದು ಬಸ್ ಬಂತು, ಯಾವ ಊರ್ದಂತ ಗೊತ್ತಿಲ್ಲ. ಫುಲ್ ಜನ, ಒಂದು ಬಸ್ಸಿಗೆ 3 ಬಸ್ ಜನ ಅಷ್ಟು ಅದ್ರ ಹಿಂದೆ ಓಡೋಗ್ತಾ ಇದ್ದಾರೆ. ನಾವು ಹೋಗಿದ್ದು ಬೇರೆ ವೀಕೆಂಡ್ ಅಲ್ವಾ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಮತ್ತು ಇದೇನು ಫ್ರೀ ಬಸ್ ಪ್ರಭಾವನೋ ಏನೋ ಗೊತ್ತಿಲ್ಲ, ಇಷ್ಟು ರಶ್ ಇತ್ತು ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಎದ್ದು ಬಿಸಿನೀರು ಕೂಡ ಬರುತ್ತೆ ಅಲ್ಲಿ, ಸ್ನಾನ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಒಂದು 7:30 ಅಷ್ಟರಲ್ಲಿ ದೇವಸ್ಥಾನ ಹತ್ರ ಹೋದ್ವಿ. ಆವಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಆ ದರ್ಶನ ಮುಗಿಸ್ಕೊಂಡು ಅಲ್ಲಿ ಮತ್ತೆ ಮೂಲ ಸ್ಥಾನ ಇದೆ ಅಲ್ವಾ ಆದಿ ಸುಬ್ರಹ್ಮಣ್ಯ ಹತ್ರ, ಅಲ್ಲೂ ಎಲ್ಲ ಹೋಗಿ ದರ್ಶನ ಮುಗಿಸ್ಕೊಂಡು ನಾವು ಹಂಗೆ ಪ್ರಸಾದ ಕೂಡ ಸ್ವಲ್ಪ ತೊಗೊಂಡು ಬಂದ್ವಿ. ಇಲ್ಲಿ ಏನಾದರೂ ನೀವು ಪ್ರಸಾದ ಇಲ್ಲ ಯಾವುದಾದ್ರೂ ಸೇವಾ ಬೇಕು ಅಂತ ಹೇಳಿದ್ರೆ ಇಲ್ಲಿ ರೈಟ್ ಸೈಡ್ ಒಂದು ಕೌಂಟರ್ ಇರುತ್ತಲ್ಲ, ಅಲ್ಲಿ ಫಸ್ಟು ನೀವು ಅಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ಒಳಗಡೆ ಹೋಗಬೇಕಾಗತ್ತೆ. ಚೀಕನು ಅಷ್ಟೇ ಆರಾಮಾಗಿದ್ದ, ಬೆಳಗ್ಗೆನೇ ಹೋಗಿದ್ದರಿಂದ ಏನಷ್ಟು ಕಿರಿಕಿರಿ ಮಾಡಿಲ್ಲ.
ಮತ್ತೇನಂತ ಹೇಳಿದ್ರೆ, ನಾವು ಈ ಸಲ ಪ್ರಸಾದ ತಿನ್ನೋಕ್ಕಾಗಿಲ್ಲ, ಅದೊಂದು ಬೇಜಾರಾಯ್ತು ನನಗೆ. ಏನಕ್ಕಂತ ಹೇಳಿದ್ರೆ, ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗ ಹೊರಟೇ ಬಿಟ್ವಿ. ಏನಕ್ಕಂದರೆ ಲೇಟ್ ಆದರೆ ಸುಮ್ಮನೆ ನೈಟ್ ಟ್ರಾವೆಲ್ ಮಾಡಬೇಕಾಗುತ್ತೆ, ಮಗು ಬೇರೆ ಇದೆ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟೇ ಬಿಟ್ವಿ. ಹಾಗೆ ಬರ್ತಾ ಹಾಸನಲ್ಲಿ ಸೊ ಒಂದು ನಾನು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಯಾವುದೋ ಒಂದು ಲಕ್ಷ್ಮೀ ಸ್ವೀಟ್ಸ್ ಆ್ಯಂಡ್ ಟಿಫನೀಸ್ ಅಂತ ಇದೆ, ಇಲ್ಲಿ ರಸ್ಮಲೈ ತುಂಬಾ ಫೇಮಸ್ ಅಂತ ಹೇಳ್ಬಿಟ್ಟು ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ತಿಂದ್ವಿ. ರಸ್ಮಲೈ ಅಂತೂ ತುಂಬಾ ಚೆನ್ನಾಗಿತ್ತು, 40 ರೂಪಾಯಿ ಅಷ್ಟೇ. ಬಸ್ ಸ್ಟಾಪ್ ಎದುರುಗಡೆನೇ ಇರೋದಿದು. ಸೊ ನೀವೇನಾದರೂ ಹಾಸನಿಂದ ಹೋಗ್ಬೇಕಾದ್ರೆ ಮಿಸ್ ಮಾಡದೆ ಇಲ್ಲಿ ವಿಸಿಟ್ ಮಾಡಿ. ಎಲ್ಲ ಅಲ್ಲಿ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಂದರೆ ಅನ್ನ ರಸಮು ಮತ್ತು ಬಿಸಿಬೇಳೆಭಾತ್ ಅದೆಲ್ಲ ಅಲ್ಲಿ ನೋಡಿದೆ, ನನಗೆ ನೋಡಿ ತಿನ್ನಬೇಕಂತ ಅನಿಸ್ತಾ ಇತ್ತು. ಬಟ್ ಏನಂತ ಹೇಳಿದ್ರೆ ಸಂಜೆಗೆ ಡಾಬಾಗೆ ಹೋಗ್ಬೇಕಂತ ಅನಿಸಿತ್ತು, ಅದಕ್ಕೆ ಹೋಗ್ತಾ ಡಾಬಾಗೆ ಹೋಗೋಣ, ಇಲ್ಲಿ ಚೆನ್ನಾಗಿರುತ್ತೆ ಹಾಸನ ಹತ್ರ ಅಂತ ಹೇಳ್ತಾ ಇದ್ದ. ಸರಿ ಅಂತ ಹೇಳಿ ಅಲ್ಲಿ ಡಾಬಾದಲ್ಲಿ ಊಟ ಮಾಡ್ಕೊಂಡು ಹೊರಟ್ವಿ. ಏನಪ್ಪ ಇದು ಫುಡ್ ವ್ಲಾಗಿಂಗ್ ಥರ ಇದೆ, ಏನು ಬರೀ ತಿನ್ನೋದೇ ತೋರಿಸಿದ್ದೀನಿ ಅಂತ ಅಂದ್ಕೊಂಬೇಡಿ. ನಾನು ಆ್ಯಕ್ಚುಲಿ ನಾವಿಬ್ಬರು ಫುಡ್ಡಿ, ಅದು ಅಲ್ಲದೆ ನಾನು ಪ್ರೀವಿಯಸ್ಲಿ ಫುಡ್ ವ್ಲಾಗಿಂಗ್ ಮಾಡ್ತಿರೋದ್ರಿಂದ ನಾವು ಯಾವುದೇ ಪ್ಲೇಸ್ಗೆ ಹೋದ್ರೂ ಅಲ್ಲಿ ಯಾವುದು ಫೇಮಸ್ ಇದೆ ಫುಡ್ಡು ಅದನ್ನು ಟ್ರೈ ಮಾಡಬೇಕು ಅಂತೇಳಿ ಟ್ರೈ ಮಾಡ್ತೀವಿ ಅಷ್ಟೇ. ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.